ಬೇಗ ಮಿಕ್ಸ್ ಮಾಡಿ.
Jayakirana Films ತೂದು ಪುನಂಚಿನ ಮಾತಾ ತುಳುವರೆಗಳ ನಮಸ್ಕಾರ. ಯಾನು ವಿಶ್ವನಾಥ್ ಕೋಡಿಕಲ್. ಇನಿ ಡಿ ಸತ್ಯಪ್ರಕಾಶ್ ಮೆರ್ನ ನಿರ್ದೇಶನದ X&Y ಪನ್ಪಿನ ಸಿನಿಮಾ ಬಿಡುಗಡೆ ಆತಂಡು. ಜನಕಲು ಸಿನಿಮಾ ತುಯರ ಹಿಂಡಿಂಡದು ಬರೋದಿಲ್ಲೇರಿ. ಬಲೆ ಸಿನಿಮಾ ತುಯಿನ ಜನಕಲು ದಾದ ಪನ್ಪೇರು ಪಂದು ತೋದು ಬರ್ಕ.
ದೇವ್ರೇ, ನಮ್ಮಪ್ಪ ಯಾಕಿನ್ನು ನಮ್ಮಮ್ಮನ ಜೊತೆ ಸೇರಿಲ್ಲ? XY ಇನ್ನೂ ಮಿಕ್ಸ್ ಮಾಡಿಲ್ಲ ಯಾಕೆ? ನೀ ನನ್ನ ಭೂಮಿಗೆ ಕಳಿಸ್ಲೇಬೇಕು. ನಾನೇ ನಮ್ಮಮ್ಮನ ಹುಡುಕ್ತೀನಿ, ನಾನೇ ನಮ್ಮ ಅಪ್ಪ ಅಮ್ಮನ ಸೇರಿಸ್ತೀನಿ, ನಾನೇ XY mix ಮಾಡಿಸ್ತೀನಿ.
ಬೊಕ ಅಂಚಿನ ಒಂಜಿ ಎಡ್ಡಂಚಿನ ಒಂಜಿ ಸದಾಭಿರುಚಿದ ಪಿಕ್ಚರ್ ಕೊರ್ನೆಕ್ಕೆ ಪ್ರಕಾಶ್ ಪಾಂಡೆ ಸರ್ ಮಸ್ತ್ thanks.
Super ಇತ್ತು ಆ್ಯಕ್ಟಿಂಗ್ ಮಾತ, ಎಡ್ಡೆ ಆತನು. ಹೊಸತು ಜನಕ್ಲು ಮಾತ ಎಡ್ಡೆ ಮಲ್ತಾರೆ ಆ್ಯಕ್ಟಿಂಗ್.
ಒಂದು ಒಳ್ಳೆ ವಿಭಿನ್ನ ಸ್ಟೋರಿಯನ್ನು ಬಳಸಿಕೊಂಡು ಒಳ್ಳೆ ಕತೆ ಮಾಡಿದ್ದಾರೆ. ನೋಡ್ಬೋದು, ಎಲ್ಲರೂ ನೋಡಬೇಕಂತ ಹೇಳಿ.
ಸೂಪರ್ ಐತೇನು. ಬೊಕ ಎಂಟೈರ್ ಫ್ಯಾಮಿಲಿ ತೂಪಿನ ಅಂಚಿನ ಪ್ರೀತಿ ತತ್ತಿನ ದಾದ ಆಪುಂಡು ಬಂದು ತೊಜಿಪದೇರು. ಕಾಮಿಡಿದೊಟ್ಟಿಗೆ ಎಮೋಷನಲ್ ಇತ್ತುಂಡು. ಅಂಚ ಅದು ಎಂಟೈರ್ ಫ್ಯಾಮಿಲಿ ಬತ್ತು ತೂಪಿನ ಅಂಚಿನ.
ಮೂವಿ ತುಂಬ ಚೆನ್ನಾಗಿತ್ತು. ಫುಲ್ ಕಾಮಿಡಿ ಇತ್ತು. ಲಾಸ್ಟ್ ಎಮೋಷ್ನಲ್ ಅಂತ ತುಂಬ ಚೆನ್ನಾಗಿತ್ತು. ಹಾಂ, ತುಂಬ ಚೆನ್ನಾಗಿ ಮಾಡಿದ್ದಾನೆ.
Good movie.
Super movie, ತುಂಬ ಒಳ್ಳೆದಿತ್ತು, ಅದ್ಭುತ.
ಭಾಳ ಅತ್ಯುತ್ತಮವಾದಂತಹ ಸಿನಿಮಾ. ಸತ್ಯಪ್ರಕಾಶ್ ಅವರ ನಿರ್ದೇಶನ, ನಟನೆ ಭಾಳ ಉತ್ತಮವಾಗಿತ್ತು. ಅದರೊಂದಿಗೆ ಅಥರ್ವ ಪ್ರಕಾಶ್ ಒಂದು ಒಳ್ಳೆಯ ಪ್ರತಿಭೆ, ನಮ್ಮ ತುಳುನಾಡಿನ ಪ್ರತಿಭೆ, ಒಂದು ಕನ್ನಡ ಚಿತ್ರರಂಗದಲ್ಲಿ ಬೆಳಗುತ್ತಿದ್ದಾನೆ. ಅವರಿಗೆ ಉತ್ತಮ ಭವಿಷ್ಯ ಇದೆ ಎಂದು ತೋರಿಸಿಕೊಟ್ಟಿದ್ದಾನೆ.
ಚೆನ್ನಾಗಿತ್ತು, ಒಂದು ವಿಭಿನ್ನ ಪ್ರಯತ್ನ. ಮಂಗಳೂರಿನ ಚಿತ್ರತಂಡ ಇಂತಹ ಒಂದು ಪ್ರಯತ್ನ ಮಾಡಿರೋದು ನಿಜವಾಗ್ಲೂ ಒಳ್ಳೆ ಪ್ರಯತ್ನ. ಎಲ್ಲರೂ ನೋಡಬೇಕು. Thank you.
This movie is very unique. It's not like the other movies, and all the actors have acted very well. ನಮಗೆ ಎಲ್ಲರಿಗೆ ಸತ್ಯ, ಜೀವನದ ಸತ್ಯ ಎಲ್ಲರಿಗೂ ಗೊತ್ತು. ನಾವು ತಾಯಿ ತಂದೆನ ನೋಡಬೇಕು, ಹೇಗೆ ವರ್ತನೆ ಮಾಡಬೇಕು. This was an alert to remind us that we should take care of our parents and how we should behave in the society. Thank you.
Ma'am, thanks a lot.
ಬಾರಿ ಪೊರ್ಲುದ ಫಿಲ್ಮ್, ಒಂಜಿ ಡಿಫ್ರೆಂಟ್ ಕಂಟೆಂಟ್. ಐರ್ದಲ ವಿಶೇಷವಾದ ಪನ್ಪುನ ಒಂಜಿ ಅವಾರ್ಡ್ಗೆ ಒಂಜಿ ಒಂಜಿ ಇದೊಂಜಿ ಒಂದು ಒಂದುಲೊಂಜಿ ಮಿತ್ತು ಪೋಪುಂಡು ಪನ್ಪಿನ ಒಂಜಿ ನಿರ್ಧಾರ ಒಂಜಿ. ಬೊಕ್ಕ ಕಂಟೆಂಟ್ ಅಂತ ಸೂಪರ್ ಸೂಪರ್ ಪಾತ್ರ.
X&Y ಒಂಜಿ ಕಲಾತ್ಮಕಲತ್ತು, ಕಮರ್ಷಿಯಲ್ ಅತ್ತು, ಒಂಜಿ ಬ್ರಿಡ್ಜ್ ಸಿನಿಮಾ ಕೊಡ್ತಾರೆ ಸತ್ಯ. ನಟನೆ, ನಿರ್ದೇಶನ ರಜ್ಜೆ ರಡ್ಡೆಟ್ಲ ಗೆಂದುದೇರು. ಅಥರ್ವ ಪ್ರಕಾಶ್ ಎಡ್ಡೆ ಸ್ಕೋರ್ ಮಲ್ದೇರು.
ಎಡ್ಡೆ ಉಂಟು, ಡೈಲಾಗ್ ಎಡ್ಡೆ ಉಂಟು. ಇಂಟ್ರೋ ಸಾಂಗ್ ತೂನಾಗ ಶಂಕರ್ ನಾಗ್ ನನ್ನ ಪಾಪ ನೋಡಿ ಸ್ವಾಮಿ song.
Nice movie, super nice movie, nice nice, very nice,
nice, very nice. ಎಡ್ಡೆ ಮೆಸೇಜ್, ಸಮಾಜಕ್ಕೆ ಬೋಡಾಪಿನಂಚಿನ ಮೆಸೇಜ್ ಎಡ್ಡೆ ಕೊರ್ತಾರೆ.
ಇಷ್ಟ ಶೋಕಿತ್ತಲ್ಲ.
ಸೂಪರ್ ಸರ್, ಪಲ್ಲೆ ಸರ್, ಸಿನಿಮಾ ತೊಗೊಂಡು ಬರ್ತಾರೆ.
ಭಾರಿ ಶೋಕ್ದ ಸಿನಿಮಾ, ಎಡ್ಡೆ ಕತೆ, ಭಾರಿ ಡಿಫ್ರೆಂಟ್ ಆಯಿನ ಒಂಜಿ story, acting, direction, songs, dialogues, everything fantastic. ಈ ಸಿನಿಮಾ ಮಸ್ತ್ ದಿನ ನಡಪೋಡು, ಜನಕ್ಕಲು ಮಾತೆಲ್ಲ ತೋಡು.
ಭಾರಿ ಶೋಕದ ಒಂಜಿ ಸಿನಿಮಾ, ಒಂಜಿ ಪೊಸ ನಮೂನೆದ ಸಿನಿಮಾ, ಒಂಜಿ ದಾದನ ಒಂಜಿ ಸಿನಿಮಾ ಅಂದಾಜಿ ಒಂಜಿ ನಮ್ಮ ಒಂಜಿ ಎಕ್ಸ್ಪೀರಿಯನ್ಸ್, ಒಂಜಿ ಪೊಸತ್ ಟೈಪದ ಒಂದು ಒಂದು ಅಲ್ಪಲ ಒಂಜಿ ಆ್ಯಕ್ಟಿಂಗ್ ಮಲ್ತಿಲೆಕ ತೋಜಿ, ಒಲ್ಲೊಂಜಿ ಅಭಾಸ ಆತಜಿ, ಒಂಜಿ ಫಾಸ್ಟ್, ಭಾರಿ ಫಾಸ್ಟ್ ಇಂಟರ್ವಲ್ ಮುಟ್ಟ ಎಂಚ ಪೋತು ಒಂದೇ ಗೊತ್ತಜ್ಜಿ. ಐರ್ದು ಬೊಕ್ಕಂತೂ ಅಥರ್ವ ಸೂಪರ್ ಸೂಪರ್ ಮಲ್ದೆ. ಒಂಜಿ ದಾದನ ನಮ್ಮ ಒಂಜಿ ಕೈತಲ ಆಪುಂಡು, ಭಾರಿ ಕೈತಲ ಆಪುಂಡು, ಆತ್ಮೀಯ ಆಪುಂಡು. ಭಾರಿ ಶೋಕದ ಪಿಕ್ಚರ್. ನೀನು ಮಾತೆರ್ಲ ತೂವೋಡು, ತೂದು ಒಂದು ಮಲ್ಪೊಡು ಪಂಡ ಒಂಜಿ ಒಂದು ಟೈಪ್ ಡಿಫರೆಂಟ್ ಆದುಂಡು. ಬೇತೆ ಸಿನಿಮಾದ ಲೆಕ್ಕ ಒಂಜಿ ಡಿಫರೆಂಟ್ ಆದ ಇದನ್ನು ಭಾರಿ ಪೊರ್ಲದ ಸಿನಿಮಾ.
ಒಂಜಿ ಹೊಸ ಟೈಪುಡು ಬತ್ತಿನ ಸಿನಿಮಾ, ಒಂಜಿ ಟ್ರೆಂಡ್, ಎಡ್ಡೆ ಟ್ರೆಂಡನ್ನು ಕನ್ನಡ ಚಿತ್ರರಂಗ ಕೊರ್ತುಂಡು. ಏರ್ಲ ಯೋಚನೆ ಮಲ್ಪಂದನ ರೀತಿಡ್ ಸಿನಿಮಾ ಬೈದನು. ಬಹುಶಃ ಒಂಜಿ ಹಾಸ್ಯದ ಸಿನಿಮಾ ಅದು ಉಪ್ಪುಂಡು ಎಂಕ್ಲೆ ಎದ್ದು ಬನ್ನಾಗ ಒಂಜಿ ಹೊಸ ಮೆಸೇಜ್ ಕೊರ್ನಂಚಿನ ಸಿನಿಮಾ, ಎಡ್ಡೆ ಸಿನಿಮಾ, ಮಾತೆಲ್ಲ ತೂವೊಡು.
ಒಂಜಿ ವಿಭಿನ್ನವಾಯಿನ ಕತೆ, ಕುಡ್ಲದಕುಲು ತೂವೊಡು. ಸಿನಿಮಾ ಪನ್ನಗ ಆ ರೀತಿ ಬದಲಾವಣೆ ಆಪುಂಡು ಆಸ್ಪಿತನ್ ಅಂಚ ಅದು ಮಾತೆರ್ಲ ಎಡ್ಡೆ ಮಲ್ದೇರು, ಎಡ್ಡೆ ಸಿನಿಮಾ.
ಸಿನಿಮಾತದ್ದು ಭಾರಿ ಪೊರ್ಲ ಅಂಡ್ ಭಾರಿ ಖುಷಿ ಅಂಡ್ ದಾಯೆ ಒಂಜಿ ವಿಭಿನ್ನ ರೀತಿಯಾದ ಒಂಜಿ ಮಂತೇರು ಬೊಕ ಸಮಾಜಕ್ಕೆ ಎಡ್ಡೆ ಮೆಸೇಜ್ ಎತ್ತುಂಡು. ಫಸ್ಟ್ ಇರ್ದು ಲಾಸ್ಟ್ ಮುಟ್ಟಲ ವೀಕ್ಷಕರನ್ನ ಒಂಜಿ ಅಟೆನ್ಷನ್ ಸ್ಥಿತಿಡೆ ಬೊಕ್ಕ ಇಂಚಿನ ಬೊಕ್ಕ ಇಂಚ ಆಪುಂಡು ಪಂದ್ ಎಡ್ಡೆ ರೀತಿಯಾದ ಒಂಜಿ ಪಿಕ್ಚರ್ ಮಂತೇರು. ಪೂರ ಇಡೀ ಚಿತ್ರತಂಡಗ್ ಶುಭವಾಡ ಎಡ್ಡೆ.
ಸಿನಿಮಾ ಬಾರಿ ಎಡ್ಡೆ ಸಿನಿಮಾ, ಎಡ್ಡೆ ಕಂಟೆಂಟ್ ಇತ್ತು, ಬೊಕ್ಕ ಎಡ್ಡೆ ಒಂಜಿ ಮೆಸೇಜ್ ಕೊಡ್ತಾರೆ. ಆಕ್ಚುಲಿ ಅಥರ್ವ ಪ್ರಕಾಶನ ಆ್ಯಕ್ಟಿಂಗ್ ಸೂಪರ್ ಆತಂದು. ಸೊ ಆಲ್ the best team. ಎಡ್ಡೆ ಸಿನಿಮಾ, ಮಾತೆಲ್ಲ ತುಲೆ ಸಪೋರ್ಟ್ ಮಾಡ್ಪ್ಲೆ. Thank you.
Picture ಬಾರಿ ಖುಷಿ ಅಂಡ್ ಮಾತೆಲ್ಲ ಮಾತ ಪಿಕ್ಚರ್ ಲಕ್ಕತ್ತ ಒಂಜಿ ಪಿಕ್ಚರ್ ಪಂಡ್ರೆ brilliant movie. Director hats off to Satyanna, ಅರ್ನೊಂಜಿ ಆ ಕ್ರಿಯೇಟಿವಿಟಿ ಅದು ಮಾತೆಲ್ಲ ಪನ್ಪೇರು ಎಂಕೊಂಜಿ ಡಿಫ್ರೆಂಟ್ ಮಲ್ಪ ಡಿಫ್ರೆಂಟ್ ಈ ಜನ ಡಿಫ್ರೆಂಟ್ ಮಲ್ತ್ ತೋಜಾದಿರು. ಸೊ ವೆರಿ ಗುಡ್ ಮೂವಿ. ಬೊಕ ಆ್ಯಕ್ಟಿಂಗ್ ಮಾತೆಲ್ಲ ಸೂಪರ್. ಪ್ರಜ್ವಲ್ ಅಂತೂ ಬಾರಿ ಶೋಕ್ ಮಲ್ದೆ. ಪಂಡ ಆ ರೋಲ್ ಆಗ ಆತ್ ಶೂಟ್ ಆತ ನಾನು ಆ ಸ್ಮೈಲ್ ಉಂಡದೆ ಅವೇನು ಅಟ್ರಾಕ್ಟಿವ್ ಸ್ಮೈಲ್ ಅವು ಥ್ರೂ ಎಡ್ಡೆ ಥ್ರೂ ಔಟ್ ಎಡ್ಡೆ ಮಲ್ದೆ ಲಾಸ್ಟ್ಗಳ fantastic.
Thank you, thank you sir.
ಮಸ್ತ್ ಖುಷಿ ಅಂಡ್ ದಯಪಂಡ ಒಂಜಿ ಹೊಸ ಕಾನ್ಸೆಪ್ಟ್, ಮಾಮೂಲಿ ಸಿನಿಮಾಡ್ದು ಒಂಥರ ಐಡ್ದು ಪಿದಾಯಿ ಬೈತಾರೆ, ಡಿಫ್ರೆಂಟ್ ಅದ ಐಡ್ದಲ ಆ ಥರ ಒಂಜಿ ಆ್ಯಕ್ಟಿಂಗ್ ಬೊಕ ದಾದ ಪಂಡ ಇಡೀ ಸಿನಿಮಾಡ್ ಅಪ್ಪ ಮಗನ ಪ್ರೀತಿ ಆದ ಆದು ಪೋಡು, ಬೊಕ್ಕ ನಮ್ಮ ವೃದ್ಧಾಶ್ರಮದ ಬಗ್ಗೆ, ಅನಾಥಾಶ್ರಮದ ಬಗ್ಗೆ ಮಾತೆಲ್ಲ ಒಂಜೇ ಒಂದಿಟ್ಟು ಕಟ್ಟಿಕೊಡ್ದು ಮಸ್ತ್ ಎಡ್ಡೆ ಮಾಡ್ತಾರೆ. ಒಂಥರ ಪ್ರಯೋಗಾತ್ಮಕ ಸಿನಿಮಾ ಅಂತ ಪಂಡಲ್ಲಿ ಎಂಡಿ ಕ್ಲೈಮ್ಯಾಕ್ಸ್ ಅಂತೂ ಮಸ್ತ್ ಸೂಪರ್ ಇತ್ತು. ನಂಗೆ ದಾದ ನಾವು ಕಣ್ಣ ನೀರು ಜಾತಿತ್ತು. ಓಕೆ, thank you. ಆವಡ್ ಎಡ್ಡೆ ಆವಡ್, ಆಲ್ the best ಇಡೀ cinema.
Thank you, thanks.
ಬಾರಿ ಶೋಕ್ ಮಲ್ತೆರ್ ಅಥರ್ವನ ಒಂಜಿ ಡಿಫ್ರೆಂಟ್ ರೋಲು.
ಪಪ್ಪ ಅಮ್ಮನ ಅಪ್ಪ ಅಮ್ಮನೊಟ್ಟಿಗೆ ಒಂಜಿ ಮಗನ ರೋಲು ಒಂಜಿ ಡಿಫ್ರೆಂಟ್ ಆದ್ ಮಲ್ತೇರೆ. ಕ್ಲೈಮ್ಯಾಕ್ಸ್ ಪೂರ ಬಾರಿ ಶೋಕ್ ಮಲ್ತೇರೆ. ಖುಷಿ ಆತನೆ.
ಬಾರಿ ಶೋಕ್ ಆತನ, ಬಾರಿ ಎಡ್ಡೆ ಪಂಡ ಇತ್ತದ ಲೈಫ್ ಸ್ಟೈಲ್ ಏನ ಉಂಡು ಅವೇನು ಕ್ಲಿಯರ್ ಆದ ಮೆಸೇಜ್ ಜನಕ್ಲೆ ತೋಜದೇರು, ಲೈಫ್ ಎಂಚ ಉಪ್ಪೋಡು ಅಂದು. ಸೊ ಎಡ್ಡೆ ಮೆಸೇಜ್, ಬಾರಿ ಶೋಕ್ ಆತನ. ಎಡ್ಡೆ ಇಮೋಷನಲ್ ಟಚ್ ಕೊರು. ಫಸ್ಟ್ ಕಾಮಿಡಿ ಇತ್ತಂಡು, ಎಡ್ಡೆ ಇತ್ತಂಡು. ಬೊಕ್ಕ ಸಾಂಗ್ಸ್ ಎಡ್ಡೆ ಮಲ್ದೇರು. ಅಥರ್ವ ಪ್ರಕಾಶ್ ಅಂತ ಬಾರಿ ಶೋಕ್ ರೋಲ್ ಮಲ್ದೇರು. ಬಾರಿ ಎಡ್ಡೆ ಆತನ, ಎಡ್ಡೆ ಟೀಮ್ ಎಂಟರ್, ಎಡ್ಡೆ ಡೈರೆಕ್ಷನ್, ಬಾರಿ ಶೋಕ್ ಆತ. ಆಗಲ ದುಮ್ಮದ ಅಡ್ಡೆ ಡೈರೆಕ್ಷನ್ ಬಾರಿ ಹಿಟ್ ಆತಂಡು. ಸೊ ಒಂದುಲ ಮೂವಿ ಗ್ಯಾರಂಟಿ ಹಿಟ್ಟಾವು. ಸೊ ಎಡ್ಡೆ ಡಿಫ್ರೆಂಟ್ ಅದು ಕಾಣದೇರು ಮೂವಿನ, ಬಾರಿ ಶೋಕ್ ಆತಂಡು. ಲಾಸ್ಟ್ ಮಸ್ತ್ ಇಮೋಷನಲ್ ಕೊರ್ನು ಮೂವಿ. ಲೈಫ್ ಏನ ಬಂದು ಕ್ಲಿಯರ್ ಅದು ಅರ್ಥ ಆಗ್ಬೋದು ಆನಂದ್ ಕ್ಲಾರಿಟಿ. ಎಸ್ ಎಸ್, ಕರೆಕ್ಟ್. ಜೀವನ ಬಂಡು ಆತೆ <laughs> ಮೂವಿ ತೂಯಿನಾಗಲೇ ಕ್ಲೀನ್ ಗೊತ್ತಾಗ್ಬೋದು. ಪೂರ ಇತ್ತದ ಎಂಚ ಉಂಡು ಈತ ಲೈಫ್ ಒಂದು ಕ್ಲೀನ್ ಗೊತ್ತಾಗ್ಬೋದು. ಸೊ ಅಡ್ಡೆ ಮೆಸೇಜ್, thank you.
ಮಸ್ತ್ ಎಡ್ಡೆ ಮೂವಿ, ಒಂಚೂರು ಡಿಫ್ರೆಂಟ್ ಉಂಡು ಅಪಾರ್ಟ್ ಫ್ರಮ್ the others. ಏಪದಲಂಜಿ normal ಕಾಮಿಡಿನ್ಲತ್ ಬಾರಿ ಟಚಿಂಗ್ ಟಾಪಿಕ್, ಸೆನ್ಸಿಟಿವ್ ಆದ್ಲ ಉಂಡು. ಅಟ್ the same time ಮಸ್ತ್ ಖುಷಿ ಆಂಡ್. ಆ್ಯಂಡ್ we wish ಅನ್ನ ಕರ್ನಾನ ಪಾಠ ಅದು. So we wish all the team very best of luck and ನನ್ಲಾತ್ box office ಎಲ್ಲ ಎಡ್ಡೆ ಕಲೆಕ್ಷನ್ ಅವಾರ್ಡ್ ಬಂದು ವಿಶ್ ಮಲ್ಪ. Thank you.
ನಮ್ಮ ಜೀವನದ ಸತ್ಯದಾದ ಬಂದಿತ್ತೆ ನಂಗೆ ಅರ್ಥ ಒಂದುಂಡೆ.
ಅಂದ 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 ಅಂದ್ ಮಸ್ತ್ ಡಿಫ್ರೆನ್ಸ್ ಇತ್ತು ಅದೇ. ಅವು ಪಂಡ ಲಾಸ್ಟ್ ಮುಟ್ಟ ತೂಜಿನ ಓಲ್ ಅರ್ಥ ಒಂದ ಇಟ್ಟು ಅಂಚೆನಿಟ್ಟು ಅಂಚೆಟ್ ಪೂರೆಲ್ಲ ಕುಳ್ಳುವೇರು ಲಾಸ್ಟ್ ಮುಟ್ಟ ತುಯ್ಯರೆ ಎಡ್ಡೆ ಉಂಡು.
ಸಿನಿಮಾ ಒಂದು ಬರ್ತಾರೆ, ಜೀವನದ ಸತ್ಯ ಈತೇನೆ.
X&Y ಮಸ್ತ್ ಹೊಸ ಡಿಫರೆಂಟ್ ಒಂಜಿ ಸಬ್ಜೆಕ್ಟ್. ಅಥರ್ವೆ ಮಸ್ತ್ ಅದ್ಭುತವಾದ ಅಭಿನಯ ಮಲ್ತೆರ್ ನೆಟ್. ಭಾರಿ ಪೊರ್ಲ ಗಂಟೆ ಮೂಡ್ದ ಬೈದಿನ ಪನ್ನಗ ಎಂಕುಲು ಹೊಸ ಟೈಪ್ದ ಕತೆ. ಒಂಜಿ ಅಪ್ಪನ ಪ್ರೀತಿ ಪಂಡದಾನೆ, ಒಂಜಿ ಆತ್ಮಗೂ ಅಪ್ಪನ ಆಸೆ ಇಂಚಿನ ಐಕೆ ದಾದ ಮಾತ ಆಪುಂಡು ಪನ್ಪಿನ ಪ್ರತಿ ಕ್ಷಣ ಕ್ಷಣಲ ಮಸ್ತ್ ಡಿಫರೆಂಟ್ ಆದ ಸಬ್ಜೆಕ್ಟ್ ಭಾರಿ ಇಂಟ್ರೆಸ್ಟಿಂಗ್ ಇತ್ತನು. ಹೊಸ ಕತೆ, ಹೊಸ ಸ್ಟೋರಿ, ಹೊಸ ಸ್ಟೈಲ್, ಭಾರಿ ಪೊರ್ಲು ಅಭಿನಯ ಮಾತೆರ್ಲ ಮಲ್ದೇರು. ಎಲ್ಲ ಮಾತೆರ್ಲ ಬಲೆ ತೂಲೆ, ಸಪೋರ್ಟ್ ಮಲ್ಪಲೆ. ನಮಸ್ಕಾರ.
Thank you. Cinema ನೋಡ್ಕೊಂಡು ಬಂದಿದ್ದೀರಾ, ಒಂದು ವಿಭಿನ್ನವಾದ ಪ್ರಯತ್ನ. ನನಗಂತೂ ಸಿನಿಮಾ ನೋಡಿದ ನಂತರ ಲೈಫ್ ಇಷ್ಟೇನಾ ಅಂತ ಆಯಿತು seriously. So what is your feeling? ನಿಮಗೆ ಹೇಗೆ ಅನಿಸ್ತು?
Movie was super all over. ಇದೇನೆಂದರೆ ಎಲ್ಲರಿಗೂ ಒಂದು ಪಾಠ ಇದೆ ಇದರಲ್ಲಿ. ಮೆಸೇಜ್ is so good. ಅಂದರೆ ಹಿರಿಯರಿಗೆ, ಅಂದರೆ ಈಗ ಆರ್ಫನೇಜ್ ಮಕ್ಕಳದು ಇದೆ. ನಾವು ಇಷ್ಟು ದಿನ ಏನಂತಿದ್ವಿ, ಬರೀ ಚಿಕ್ಕ ಮಕ್ಕಳದಷ್ಟೇ ಅನಾಥಾಶ್ರಮ ಇರುತ್ತೆ ಅಂತ. ಈಗ ವೃದ್ಧಾಶ್ರಮ ಜಾಸ್ತಿ ಆಗಿದೆ. ಸೊ ಅದಕ್ಕೆ ಈಗ ದೊಡ್ಡವರಿಗೆ ಮತ್ತು ಚಿಕ್ಕವರಿಗೆ ಎಲ್ಲರಿಗೂ ಒಂದು ಪಾಠ ಸಿಕ್ಕಿದಿಲ್ಲಿ. ಮತ್ತು ಅದನ್ನು ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗತ್ತೆ. ಮತ್ತು ಇನ್ನೊಂದು ನನಗೆ ಈ ಕಾನ್ಸೆಪ್ಟ್ ಏನು ಇಷ್ಟ ಆಯಿತು ಅಂದರೆ, ಇಲ್ಲಿ ಭಗವದ್ಗೀತೆದು ಒಂದು ಸ್ವಲ್ಪ ಎಸೆನ್ಸ್ ಇದೆ ಅಂತ ಅನಿಸುತ್ತೆ ನನಗೆ. ಹಾಂ, ಯಾಕಂದರೆ ಸೋಲ್ ಬಗ್ಗೆ ಹೇಳಿದಾರಲ್ಲಿ. ಆ ಸೋಲು ಪ್ರಯತ್ನ ಮಾಡೋದಂತೂ ಮಾಡುತ್ತೆ, ಅದಕ್ಕೆಲ್ಲದಕ್ಕೂ ಆಸೆ ಇರುತ್ತೆ, ಆಸೆ ಇಟ್ಕೊಂಡೇ ಸೋಲ್ ಇರೋದು. ಸೊ ಆ ಆಸೆ ಪ್ರಕಾರ ಭಗವಂತ ಅವ್ರಿಗೆ ಬ್ಲೆಸ್ ಮಾಡಿ, ನೋಡಿ ಬಾ ನೀನು ಹೇಗಿದೆ ಅಂತ. Probably that was a very purest soul, didn't want to come back here. But ಆದರೂ ಭಗವಂತ ಆ ಇಚ್ಛೆನೂ ಪೂರ್ತಿ ಮಾಡೋಕ್ಕೆ ಆ ಒಂದು ಸೋಲನ್ನು ಬೇರೆ ಒಂದು ರೂಪದಲ್ಲಿ ಕಳಿಸ್ತಾನೆ. ಕಳಿಸಿದ ಮೇಲೆ ಅದು ಅನುಭವಿಸುತ್ತೆ ಎಲ್ಲ. ಅಂದರೆ ಕೆಟ್ಟದ್ದು, ಒಳ್ಳೆಯದು, ಪ್ರೀತಿ ಅಂದ್ರೇನು, ದ್ವೇಷ ಅಂದ್ರೇನು, ಎಲ್ಲನೂ ಅನುಭವಿಸಿ ಕಡೆಗೆ ಒಂದು ಡಿಸಿಷನಿಗೆ ಬರುತ್ತೆ. ಅದೇ ನಮ್ಮ ಗುರಿ.
ಮಾನವರಾದ ಮೇಲೆ ಗುರಿ ಇರೋದೇ ಅದು, ಅಂದರೆ go back to Godhead ಅಂತ. ಸೊ ಆ ಒಂದು ಆ ಮಗುಗೇನು ಅರ್ಥ ಆಗುತ್ತಲ್ಲ, ಆ ಸೋಲನ್ನು ಅನುಭವಿಸಿ ಎಲ್ಲ ಮಾಡಿ ಹೂವಿನಂತೆ ಇರಬೇಕು ಅಂತ. ಹೂವಿಗೆ ಅಂದರೆ ಅದಕ್ಕೆ ಯಾವುದೂ ಅನುಭವ ಆಗಲ್ಲ, ಯಾವಾಗಲೂ ಅದು ನಗ್ನಗ್ತಾ ಇರುತ್ತೆ, ಖುಷಿಯಾಗಿರುತ್ತೆ ಅಂತೆ. ಹಾಗೆಯೇ ಈ ಮೂವಿ ನೋಡಿದವರೆಲ್ಲರೂ ಖುಷಿಯಾಗಿ ನಗ್ನಗ್ತಾ ಇರಲಿ, ಎಲ್ಲರೂ ಫ್ಯಾಮಿಲಿ ಒಟ್ಟಿಗೆ ಬಂದು ಈ ಮೂವಿ ನೋಡಲೇಬೇಕು ಅನ್ನೋ ಅಂತ. ಅಥರ್ವನ್ ಪರ್ಫಾರ್ಮೆನ್ಸ್ ವಾಸ್ ಸೂಪರ್. ಅವ್ನ ಫೀಲಿಂಗಲ್ಲಿ ಕಡೆಗೆ ನನಗೆ ಕಣ್ಣಲ್ಲಿ ನೀರು ಬಂತು. ಸುಮಾರು ದಿನ ಆಗಿತ್ತು ನಾನು ಪಿಕ್ಚರ್ ಥಿಯೇಟ್ರಲ್ಲಿ ಕೂತ್ಕೊಂಡು ಕಣ್ಣೀರು ಹಾಕಿದ್ದು, ಬಟ್ it was excellent. ಅದು ಫೀಲ್ ಅವನ ಆ್ಯಕ್ಟಿಂಗಲ್ಲಿ ಮಾತಲ್ಲಿ ಜಾಸ್ತಿ ಇಲ್ಲ, ಡೈಲಾಗ್ಸ್ ಏನು ಇಲ್ಲ, ಬಟ್ ಅವನ ಭಾವನೆ, ಅವನ ಎಕ್ಸ್ಪ್ರೆಷನ್ನು, ಅವನು ಹೇಳಿರೋ ರೀತಿ, ಆ ಒಂದು ಅನುಭವ ಅವನು ಅನುಭವಿಸಿದ್ದನ್ನು ನಾವು ಅರ್ಥ ಮಾಡ್ಕೊಳ್ಳೋ ಥರ ಅವನು ಆ್ಯಕ್ಟಿಂಗ್ ಮಾಡಿದ್ದಾನೆ. So it was excellent all over, it was very good.
ಲಾಸ್ಟಲ್ಲಿ ಒಂದು ಮಾತು ಹೇಳ್ತಾರೆ, when Atharva's soul gets out of his body, ಆಗ ಹೇಳೋದು, ಈ ನಾನು ಯಾವಾಗಲೂ ಇಲ್ಲೇ ಸುತ್ತಾಡ್ಕೊಂಡಿರ್ತೀನಿ, ನಿಮ್ಮ ಸುತ್ತಲೇ ಇರ್ತೀನಿ ಅಂತ. ಸೊ ಇದರಲ್ಲಿ ಒಂದು ವಿಷಯ ಗೊತ್ತಿರಬೇಕು ಎಲ್ಲರಿಗೂ ಅಂತಂದರೆ, ಸಾವು ಎಲ್ಲರಿಗೂ ಬರ್ತದೆ, ಅದು ಈ ದೇಹಕ್ಕೆ ಮಾತ್ರ, ಆತ್ಮಕ್ಕೆ ಬರೋದಿಲ್ಲ. ಆತ್ಮ ಒಂದರಿಂದ ಒಂದು ಚೇಂಜ್ ಮಾಡ್ತಾ ಇರ್ತದೆ. ಬಟ್ ಇಲ್ಲಿ ಈ ಆತ್ಮ ಹೇಳ್ತದೆ, ನಾನು ಈ ಭೂಮಿಗೆ ಬರೋದಿಲ್ಲ, ನಾನು ವಾಪಸ್ ಹೋಗ್ತೀನಿ, ನಾನು ಹೂವಾಗಲಿಕ್ಕೆ ಇಷ್ಟಪಡ್ತೀನಿ, ನಾನು ಅಲ್ಲೇ ಹೋಗಿರ್ತೀನಿ ಅಂತ. ಅದರ ಅರ್ಥ ಎಂತ? ಈ ವೃದ್ಧಾಶ್ರಮ, ಈ ಆರ್ಫನೇಜ್, ಬಡ ಮಕ್ಕಳು ಎಲ್ಲ ದೇವ್ರ ಕಣ್ಣಲ್ಲಿ ಎಲ್ಲರೂ ಒಂದೇ. ಅದು ಇಲ್ಲಿ ಆಗ್ತಾ ಇರೋದೆಲ್ಲ ಕಮ್ಮಿ ಆಗಬೇಕು ಅಂತ ಒಂದು ಮೆಸೇಜು ಕೊಟ್ಟಿದ್ದಾರೆ ಮೂವಿಯಲ್ಲಿ. The best thing was when Atharva was looking, telling that I want to go, ನಾನು ಹೋಗಬೇಕು ಭೂಮಿಗೆ, ನಾನು ನೋಡಬೇಕು ನನ್ನ ಅಪ್ಪ ಅಮ್ಮ, ನನಗೂ ಒಂದು ಅಪರ್ಚುನಿಟಿ ಕೊಟ್ಟಿದ್ರೆ ನಾನು ಅದೇ ಮಾಡ್ತಾಯಿದ್ದೆ, ಅಲ್ಲಿಗೆ ಓಡ್ತಾ ಇದ್ದೆ ಅಂತ ಒಂದು ಮನಸ್ಸಲ್ಲಿ ಬರ್ತದೆ ಇದೆಲ್ಲ ನೋಡುವಾಗ.
ಓಕೆ, ಸೊ ಮೂವಿ ಅಂತೂ ಸಖತ್ತಾಗಿತ್ತು. Really, really love the concept, something new. ಅಂದರೆ ಮುಂಚೆ ಈ ಥರ ಕಾನ್ಸೆಪ್ಟನ್ನು ನಾವು ನೋಡಿರಲಿಲ್ಲ, ಈ ಥರ ಸ್ಟೋರಿ ಲೈನ್ ಒಂದು ಇರಲಿಲ್ಲ. ತುಂಬ ಚೆನ್ನಾಗಿತ್ತು, ವೆರಿ ನೈಸ್ ನ್ಯೂ ಕಾನ್ಸೆಪ್ಟ್. ಅವ್ರದ್ದು ಆ್ಯಕ್ಟಿಂಗ್ ಆಗಲಿ, the way he's put out his emotions through his acting ತುಂಬ ಚೆನ್ನಾಗಿತ್ತು and very good performance, Atharva. All the best to you. Really, we saw something more than what we expected from you.
ಬೇಗ ಮಿಕ್ಸ್ ಮಾಡಿ.